Audio Jungle.
ಸಂಚಾಲಕರಾಗಿರುವಂಥ ಶ್ರೀಯುತ ವಸಂತ್ ಗಿಳಿಯಾರ್ ಅವರು ಈ ಪತ್ರಿಕಾಗೋಷ್ಠಿಯನ್ನು ತೆಗೆದುಕೊಳ್ಳಲಿದ್ದಾರೆ. ಜೊತೆಯಲ್ಲಿ ರಾಜಣ್ಣ ಹೊನ್ನೇನಹಳ್ಳಿ, ಬೆಂಗಳೂರು, ನಾನು ಸಮಿತಿಯ ಸದಸ್ಯರು. ಇನ್ನೊಬ್ಬರು ಪ್ರವೀಣ್ ಯಕ್ಷಿಮಠ್, ಇವರು ಸಮಿತಿಯ ಸದಸ್ಯರು. ಮತ್ತು ಪ್ರಕಾಶ್ ಕುಕ್ಕೆಹಳ್ಳಿ, ಇವರು ಸಮಿತಿಯ ಸದಸ್ಯರು.
ಭಾನುವಾರ ಅಂತ ಹೇಳಿದ್ರೆ ಆಗಸ್ಟ್ 24 11 ಗಂಟೆ ಬೆಳಿಗ್ಗೆ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಹೆಸರಲ್ಲಿ ಆಯೋಜನೆ ಮಾಡುವಂತ ಒಂದು ಧರ್ಮ ಸಂರಕ್ಷಣಾ ಸಮಾವೇಶಕ್ಕೆ ಎಲ್ಲರನ್ನು ಆಹ್ವಾನಿಸುವ ಕುರಿತು ಕರೆದದ್ದಾಗಿದೆ. ಇಲ್ಲಿ ವೇದಿಕೆಯಲ್ಲಿ ಕುಳಿತವರೆಲ್ಲರೂ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯ ಸಂಚಾಲನ ಸಮಿತಿಯ ಸದಸ್ಯರುಗಳು, ಜವಾಬ್ದಾರಿಯಲ್ಲಿ ಬೇರೆ ಬೇರೆ ಹಿಂದೂ ಸಂಘಟನೆಗಳ ಪ್ರಮುಖ ಜವಾಬ್ದಾರಿಯಲ್ಲಿ ಇರುವಂತವರು ಎಲ್ಲ ಆಗಿದ್ದಾರೆ. ನಾಡಿದ್ದು ಯಾಕೆ ನಾವು ಧರ್ಮ ಸಂರಕ್ಷಣಾ ಸಮಾವೇಶವನ್ನ ಕರಿತಾ ಇದ್ದೇವೆ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂಥ ಧರ್ಮಸ್ಥಳದ ವಿರುದ್ಧ ಒಂದು ವ್ಯವಸ್ಥಿತವಾದಂಥ ದುಷ್ಟ ಷಡ್ಯಂತ್ರ ಸಂಚನ್ನ ರೂಪಿಸಿ ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನು ತರುವಂತ ಕೆಲಸವನ್ನ ಕೆಲವು ವ್ಯವಸ್ಥೆಗಳು, ದುಷ್ಟಕೂಟಗಳು ಸೇರ್ಕೊಂಡು ಮಾಡ್ತಾ ಇದ್ದಾವೆ. ಬೇರೆ ಬೇರೆ ಆರೋಪಗಳನ್ನ ನಿರಾಧಾರವಾಗಿ ಯಾವುದೇ ಸಾಕ್ಷಿಗಳಿಲ್ಲದೆ, ಪುರಾವೆಗಳಿಲ್ಲದೆ ಹೊರಿಸಿ ವಿಶ್ವದಾದ್ಯಂತ ನಮ್ಮ 800 ವರ್ಷಗಳ ಇತಿಹಾಸ ಇರುವಂತಹ ಒಂದು ಪುಣ್ಯಕ್ಷೇತ್ರದ ಮೇಲೆ ಅವರು ಕಪ್ಪು ಚುಕ್ಕೆಯನ್ನು ಮೂಡಿಸುವಂತ, ಮಸಿ ಬಳಿಯುವಂತಹ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ಅದನ್ನು ಖಂಡಿಸಿ ಇದು ಇಡೀ ಸಮಸ್ತ ಹಿಂದೂ ಸಮಾಜಕ್ಕೆ ಮತ್ತೆ ಒಂದು ಧಾರ್ಮಿಕ ಭಾವನೆಗೆ ಮಾಡ್ತಿರುವಂತ ಬಹಳ ದೊಡ್ಡ ದ್ರೋಹ ಮತ್ತು ದೊಡ್ಡ ಷಡ್ಯಂತ್ರ ಎನ್ನುವುದನ್ನ ನಾವು ಜನರಿಗೆ ತಿಳಿಸುವ ಕಾರಣಕ್ಕೆ ಪ್ರತಿಭಟನಾ ಸಮಾವೇಶದ ಸ್ವರೂಪವಾಗಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ 24 ಆಗಸ್ಟ್ ಬೆಳಿಗ್ಗೆ ಸಂರಕ್ಷಣಾ ಸಮಿತಿಯವರು ಆಯೋಜನೆ ಮಾಡುವಂತ ಅದರ ಚಾಲನಾ ಕಾರ್ಯಕ್ರಮ, ಮೊದಲ ಪ್ರತಿಭಟನಾ ಸಮಾವೇಶ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಶುರುವಾದರೆ ಇಡೀ ರಾಜ್ಯದಾದ್ಯಂತ ಜಿಲ್ಲಾ ಮತ್ತು ತಾಲೂಕುವಾರು ಕೇಂದ್ರಗಳಲ್ಲಿ ನಾವು ಬೇರೆ ಬೇರೆ ವಿಭಿನ್ನ ರೀತಿಯ ಸಮಾವೇಶಗಳನ್ನ, ಪ್ರತಿಭಟನೆಗಳನ್ನ, ಸಭೆಗಳನ್ನ ಆಯೋಜನೆ ಮಾಡ್ತಾ ಇದ್ದೇವೆ. ಹಿಂದೂ ಜಾಗರಣ ವೇದಿಕೆಯ ಮುಖಂಡರು ಜಗದೀಶ್ ಕಾರಂತರು ಪ್ರಮುಖ ದಿಕ್ಸೂಚಿ ಭಾಷಣ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅದರ ಸೂಲಿಬೆಲೆಯವರು, ಖ್ಯಾತ ವಾಗ್ಮಿಗಳು ಆ ದಿವಸ ಪ್ರತಿಭಟನಾ ಸಭೆಯಲ್ಲಿ ಅಂದ್ರೆ ಧರ್ಮ ಸಂರಕ್ಷಣಾ ಸಮಾವೇಶದಲ್ಲಿ ಇರ್ತಾರೆ. ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಸಂಚಾಲಕರು ಆ ದಿವಸ ಆ ವೇದಿಕೆಯಲ್ಲಿರ್ತಾರೆ.
ರಾಜಣ್ಣ ಹೊನ್ನೇನಹಳ್ಳಿಯವರು ಇರ್ತಾರೆ. ಮತ್ತು ಮುಖ್ಯವಾಗಿ ಜಗದ್ಗುರು ಶ್ರೀ ವಚನಾನಂದ ಮಹಾಸ್ವಾಮಿಗಳು, ವೀರಶೈವ ಲಿಂಗಾಯತ ಪಂಚಮಸಾಲಿ ಮಠ, ಜಗದ್ಗುರು ಪೀಠ ಹರಿಹರ, ಇವರು ಆ ದಿವಸ ನಮ್ಮ ಜೊತೆ ಧರ್ಮ ಸಂರಕ್ಷಣಾ ಸಮಾವೇಶ ಮಾಲಕರ ಸಂಘದ ಸದಸ್ಯರು ಮತ್ತೆ ಅದರ ಪದಾಧಿಕಾರಿಗಳು ಕೂಡ ಬೆಂಬಲವನ್ನ ನೀಡಿದ್ದಾರೆ. ಹಿಂದೂ ಜನಜಾಗೃತಿ ಸಮಿತಿಯವರು ನಮಗೆ ಬೆಂಬಲವನ್ನ ನೀಡಿದ್ದಾರೆ. ರಾಷ್ಟ್ರ ರಕ್ಷಣಾ ಪಡೆ, ಹೀಗೆ ಒಟ್ಟಾರೆ ಎಲ್ಲ ಏನು ಧಾರ್ಮಿಕ ಶ್ರದ್ಧಾ ಬಂಧುಗಳು, ಇಲ್ಲಿ ಜಾತಿ ಅಥವಾ ಪಕ್ಷ, ಆ ಪಕ್ಷ ಈ ಪಕ್ಷ ಅಂತ ಹೇಳಿ ಇಲ್ಲ, ಇದು ಬಿಜೆಪಿ ಕಾಂಗ್ರೆಸ್ ಅಂತ ಹೇಳಿ ಇದರಲ್ಲಿ ಇಲ್ಲ. ಎಲ್ಲ ಪಕ್ಷದವರು ಕೂಡ ಏನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಕ್ತರು ಯಾರ್ಯಾರಿದ್ದಾರೆ ಅವರು ಎಲ್ಲರೂ ಕೂಡ ಇದಕ್ಕೆ.